ಇದಾಗಿರ್ತಕ್ಕಂಥ ಘಟನೆ ನೋಡಿದ್ರೆ ಇದು ನಿಜಕ್ಕೆ 100ಕ್ಕೆ 100 ಇಂಟೆನ್ಷನ್ ಇದೆ. ಅವಾಗಲೇ ಸ್ವಲ್ಪ ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ರೆ ಇಷ್ಟ ಆಗ್ತಿರ್ಲಿಲ್ಲ. ಒಂದು ಸಣ್ಣ ಘಟನೆಗೋಸ್ಕರ ಒಂದು ಜೀವನ ತೆಗೆಯೋ ಮಟ್ಟಕ್ಕೆ ಇಳಿತಾರೆ ಪಾಪಿಗಳು ಅಂತ ಹೇಳಿದ್ರೆ.
ಈಗ ಹೊಡೆದಾಡ್ಕೊಂಡಿದ್ದವ್ರು ಯಾರಲ್ಲಿ ಗಲಾಟೆ ಮಾಡಿದಾರೆ ಅದರಲ್ಲಿ ಒಂದಿಬ್ಬರು ಇಲ್ಲೇ ಇದ್ದಾರೆ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಅವರಿಗೆ ಜೈಲ್ ಗಾರ್ಡ್ ಹಾಕಿದ್ದೀವಿ. 4 ದೊಡ್ಡ ವಿಶೇಷ ತಂಡಗಳನ್ನು ರಚಿಸಿ ಆರೋಪಿಗಳನ್ನು ಸೆಕ್ಯೂರ್ ಮಾಡಲಿಕ್ಕೆ ಬಿಟ್ಟಾಗಿದೆ.
ಇನ್ನು 4ನೇ ಕ್ಲಾಸಲ್ಲಿ ಇರ್ತಕ್ಕಂಥ ಮಗಳನ್ನ ಇವತ್ತು ಬಿಟ್ಟು ಅವ್ನು ಕಳ್ಕೊಂಡು ಹೋಗಿದ್ದಾನೆ ಅಂದ್ರೆ ಆ ಒಂದು ನೋವು ಆ ಕುಟುಂಬ ತಡ್ಕೊಳ್ತಕ್ಕಂಥದ್ದು ಬಹಳ ಕಷ್ಟ.
ಇವತ್ತು ಅವ್ರ ಹೆಂಡತಿ ಮಗಳು 4th standard, ಅವನಿಗಿನ್ನೂ 35 ವರ್ಷ. ಅವನು ಬದುಕೋದು ಇನ್ನೂ ಬೇಕಾದಷ್ಟು ಸಾಧನೆಗಳನ್ನ ಮಾಡಬೇಕಾಗಿದೆ. ನಮ್ಮ ಒಂದು ಅನುಯಾಯಿಯಾಗಿ ನಮ್ಮ ಜೊತೆ ಇದ್ದು ಇವತ್ತು ಅವನೇನು ದುಶ್ಚಟಗಳು ಅಂತ ಏನಿತ್ತು ಅದನ್ನೆಲ್ಲ ಕಡಿಮೆ ಮಾಡ್ಕೊಂಡಿದ್ದ, ತುಂಬ ಕಡಿಮೆ ಮಾಡ್ಕೊಂಡಿದ್ದ. ಮತ್ತು ಬಡವರು ಅಂತ ಅಂದರೆ ಅವ್ರ ಮನೆಗೆ ಹೋಗಿ ಒಂದು 5-10 ಸಾವಿರ ಕೊಟ್ಟು ಅವರನ್ನು ಅವರಿಗೆ ಏನು ಸಹಾಯ ಮಾಡಬೇಕು ಅದನ್ನು ಮಾಡ್ತಾಯಿದ್ದ. ಒಕ್ಕಲಿಗರ ಸಂಘದ ಡೈರೆಕ್ಟರ್ ಆಗಿದ್ದ, ಗ್ರಾಮ ಪಂಚಾಯತಿ ಸದಸ್ಯ ಆಗಿದ್ದ. ಅವನು ಯಾವಾಗಲೂ ಹೇಳ್ತಿದ್ದ, ಗ್ರಾಮ ಪಂಚಾಯತಿ ಸದಸ್ಯರಾದಾಗ ಅಲ್ಲಿ ಕಾಂಪಿಟೇಷನ್ ಇತ್ತು, ನೀವು ಬರಲೇಬೇಕಕ್ಕ ಅಂತ ನನ್ನ ಕರ್ಕೊಂಡು ಹೋಗಿ ಆ ಬೀದಿನಲ್ಲಿ ಕ್ಯಾನ್ವಾಸ್ ಮಾಡಿಸಿದ್ದ ನನ್ನ ಹತ್ರ. ಇವತ್ತಿಗೂ ಅವನು ಅದೇ ಗೌರವ ಇಟ್ಕೊಂಡು ನನ್ನ ಅಮ್ಮ ಅಂತ ಹೇಳ್ತಾನೆ. ಇವತ್ತು ಅವ್ರ ಹೆಂಡತಿ ಮಕ್ಕಳು, ಮಗಳು 4th standard, ಅವನಿಗಿನ್ನೂ 35 ವರ್ಷ. ಅವನು ಬದುಕಲ್ಲಿ ಇನ್ನೂ ಬೇಕಾದಷ್ಟು ಸಾಧನೆಗಳನ್ನ ಮಾಡಬೇಕಾಗಿತ್ತು. ಇವತ್ತು ಏನು ಕ್ರೂರವಾಗಿ ಅವನ್ನ ಹತ್ಯೆ ಮಾಡಿದ್ದಾರೆ, ಅವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ನಾನು SP ಅವ್ರ ಹತ್ರನೂ ಮಾತಾಡಿದೆ, ಪೊಲೀಸ್ ಇಲಾಖೆಯವ್ರ ಹತ್ರನೂ ಮಾತಾಡಿದ್ದೀನಿ. ಜಾರ್ಜ್ ಸಾಹೇಬ್ರ ಗಮನಕ್ಕೂ ತೊಗೊಂಬಂದು ಬೆಳಗ್ಗೆನೇ ತೊಗೊಂಬಂದೆ. ನಾನು ರಾತ್ರಿಯೇ ಬರ್ತಾಯಿದ್ದೆ, ನಾನು ಇರಲಿಲ್ಲ ಊರಲ್ಲಿ. ಬೆಳಗ್ಗೆ ವಿಷಯ ತಿಳಿತಿದ್ದ ಹಾಗೆ ನಾನು ಇಲ್ಲಿ ಸೀದಾ ಹಾಸ್ಪಿಟ್ಲಿಗೇ ಬಂದೆ. ನಾನು ಏನು ಈ ಥರ ಮಾಡಿದ್ದಾರೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯುವಕರಿಗೆ ಆಗಬಾರ್ದು, ಯುವಕರೇ ಆಗಲಿ ಯಾರೇ ಆಗಲಿ ಆಗಬಾರ್ದು. ಇಷ್ಟು ಕ್ರೂರ ಮನಸ್ಸನ್ನು ಇಟ್ಕೊಂಡು, ಇಷ್ಟು ದ್ವೇಷವನ್ನು ಇಟ್ಕೊಂಡು ಒಬ್ಬನ್ನ ಕೊಲೆ ಮಾಡೋ ಮಟ್ಟಕ್ಕೆ ಹೋಗ್ತಾರೆ ಅಂದರೆ ಅವರ ಮನಸ್ಥಿತಿ ಯಾವ ರೀತಿ ಇದೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಏನೋ ಒಂದು ಕೈಯೋ ಕಾಲೋ ಏನಾದ್ರು ಒಂದು ಸಲ ಆಗಿತ್ತು, ಆದಾಗ ಅವನು ಹೋಗಿ ಶಿವಮೊಗ್ಗ ಹಾಸ್ಪಿಟ್ಲಲ್ಲಿ ಎಲ್ಲ ರಿಪೇರಿ ಮಾಡಿಕೊಂಡು ಅವನು ಬಂದಿದ್ದ ಶಿವಮೊಗ್ಗ ಹಾಸ್ಪಿಟ್ಲಲ್ಲಿ. ಇವತ್ತು ಈ ಥರ ಮಾಡಿದ್ದಾರೆ. ಆ ಮಗು 4th standard, ಆಮೇಲೆ ಹೆಂಡ್ತಿ, ಅವ್ರಿಗೆ ಪಾಪ ಏನೂ ಗೊತ್ತಿಲ್ಲದಿರೋಂಥ ವಯಸ್ಸು ಮಗುದು. ಅದು ಭಾಳ ಪ್ರೀತಿ ಇಟ್ಕೊಂಡಿದ್ದು ಒಬ್ಬಳೇ ಮಗಳು.
ಏನೇ ಆಗಲಿ ಈ ಒಂದು ಕೃತ್ಯವನ್ನು ಮಾಡಿದಂಥವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ನಾನು ಬೆಳಗ್ಗೆನೇ ಇನ್ಸ್ಪೆಕ್ಟ್ರು ಮತ್ತು SP ಅವರಿಗೆ ಮಾತಾಡಿದೆ. ನಾನು ಯಾವುದೇ ಕಾರಣಕ್ಕೂ ಅವರಿಗೆ ಬೇಲು ಸಿಗದೇ ಇರೋ ರೀತಿ ನೀವು ಕಾನೂನನ್ನ ಒಂದು ಇದೇನಿದೆ ಅದನ್ನು ಹಾಕಲೇಬೇಕು ನೀವು.
ಈ ರಾತ್ರಿ ಒಂದು ಮರ್ಡರ್ ಆಗಿದೆ, ಗಣೇಶ್ ಗೌಡ ಅಂತಕ್ಕಂಥವ್ರದ್ದು ಮರ್ಡರ್ ಆಗಿದೆ. ಈಗ ಸ್ಥಳಕ್ಕೆ ನಾವೆಲ್ಲ ವಿಸಿಟ್ ಮಾಡಿದ್ದೀವಿ, ಸೋಕೋ ಟೀಮು ವಿಸಿಟ್ ಮಾಡ್ತಾ ಇದೆ. ಈ ಏನು ಕಾರಣಕ್ಕೆ ಆಗಿದೆ, ಏನಕ್ಕೆ ಅಂತೇಳಿ ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಆಲ್ರೆಡಿ 4 ದೊಡ್ಡ ವಿಶೇಷ ತಂಡಗಳನ್ನು ರಚಿಸಿ ಆರೋಪಿಗಳನ್ನು ಸೆಕ್ಯೂರ್ ಮಾಡಲಿಕ್ಕೆ ಬಿಟ್ಟಾಗಿದೆ. ಈಗ ಹೊಡೆದಾಡ್ಕೊಂಡಿದ್ದವ್ರು ಯಾರು ಅಲ್ಲಿ ಗಲಾಟೆ ಮಾಡಿದಾರೆ ಅದರಲ್ಲಿ ಒಂದಿಬ್ಬರು ಇಲ್ಲೇ ಇದ್ದಾರೆ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಅವ್ರಿಗೆ ಜೈಲ್ ಗಾರ್ಡ್ ಹಾಕಿದ್ದೀವಿ. ಮುಂದೆ ಇವ್ರು ಏನು ಕಂಪ್ಲೇಂಟ್ ಕೊಡ್ತಾರೆ ನೋಡ್ತೀವಿ, ಅದ್ರ ಪ್ರಕಾರ ಇಮಿಡಿಯೇಟ್ ಆಗಿ ಆ್ಯಕ್ಷನನ್ನು ಮಾಡ್ತೀವಿ.
ಏನು ಕಾರಣ ಸರ್? ಏನೋ ಬ್ಯಾನರ್ ವಿಷಯಕ್ಕೇನೋ ಗಲಾಟೆ ಆಯಿತು.
ಅದೇನೋ ತಿಳಿದಿಲ್ಲ. ಅಲ್ಲ, ಅದು ಯಾವುದು ಕಾರಣ ಅಂತ ತಿಳಿದು ಬಂದಿಲ್ಲ. ಈಗ ನಾವು ವೆರಿಫೈ ಮಾಡ್ಬೇಕು, ಅದು ಇನ್ವೆಸ್ಟಿಗೇಷನಲ್ಲಿ ಕರೆಕ್ಟಾಗಿ ತಿಳಿದು ಬರುತ್ತೆ ಏನಕ್ಕೆ ಕಾರಣ ಅಂತೇಳಿ. ಅದ್ರ ಮೇಲೆ ನಾವು ತನಿಖೆಯನ್ನು ಮಾಡ್ತೇವೆ.
ಅಂದರೆ ಗಣೇಶ್ ಗೌಡ ಏನು ಸರ್?
ಮೇಲ್ನೋಟಕ್ಕೆ
ಅಂದರೆ ಕಾಂಗ್ರೆಸ್ ಕಾರ್ಯಕರ್ತರು ಸರ್?
ಅದು ಅದೇ ಈ ಕಂಪ್ಲೇಂಟ್ ಕೊಟ್ಟ ಮೇಲೆ ನಾವು ವೆರಿಫೈ ಮಾಡ್ತೀವಿ ಏನು ಎತ್ತ ಅಂತೇಳಿ.
ಮೇಲ್ನೋಟಕ್ಕೆ ಏನು ಕಾರಣಕ್ಕೆ ಕೊಲೆ ಆಗಿದೆ?
ಇನ್ನು ಕಂಪ್ಲೇಂಟೇ ಕೊಟ್ಟಿಲ್ಲ, ಮೇಲ್ನೋಟಕ್ಕೆ ಅಂತ ಆಗಿಲ್ಲ. ಮರ್ಡರ್ ಆಗಿದೆ, ಇಲ್ಲಿ ಬಾಡಿ ಶಿಫ್ಟ್ ಮಾಡಲಾಗಿದೆ. ಈಗ ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ಮನೆಯವ್ರು ಕಂಪ್ಲೇಂಟ್ ಕೊಟ್ಟ ಮೇಲೆ ನಾವು ವೆರಿಫೈ ಮಾಡ್ತೀವಿ.
ಅಂದರೆ ಸರ್, Sakarayapatna ದಲ್ಲಿ ಯಾವ ಥರ ಭದ್ರತೆ ಕೈಗೊಳ್ಳಲಾಗಿದೆ ಸರ್?
ಸರ್, ಅದು ಎಲ್ಲಿ ಆಗಿದ್ದು ಸರ್ ಅದು?
ಯಾಕಂದರೆ
ಇಲ್ಲ, ಇದ್ದಾರೆ ಅಲ್ಲೆಲ್ಲ. ನಾನು ವಿಸಿಟ್ ಮಾಡಿ ಬಂದೆ ಈಗ ಸೀನ್ ಆಫ್ ಕ್ರೈಮನ್ನು. ಅಲ್ಲಿ ನಮ್ಮ DSP ಇದ್ದಾರೆ, ಅಡಿಷನಲ್ SP ಅವರು ಇದ್ದಾರೆ. ಅಲ್ಲೆಲ್ಲ ರೀತಿಯ ಕ್ರಮವನ್ನು ಕೈಗೊಂಡಿದ್ದೇವೆ. ಈ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಇಮಿಡಿಯೇಟ್ ಆಗಿ FIR ಮಾಡಿ ತನಿಖೆಯನ್ನು ಕೈಗೊಳ್ತೀವಿ.
ಅಂದರೆ ಎಲ್ಲೆಲ್ಲಿ
ಮತ್ತು ಆರೋಪಿಗಳು ಯಾರು ಅಂತೇಳಿ ಈಗ ಆಲ್ರೆಡಿ ಒಂದು 5-4 ಟೀಮನ್ನು ನಾವು ವಿಶೇಷ ತಂಡಗಳನ್ನು ರಚಿಸಿ ಆರೋಪಿಗಳ ಸೆಕ್ಯೂರ್ ಮಾಡಲಿಕ್ಕೆ ಕಳಿಸಿದ್ದೀವಿ.
ಎಷ್ಟು ಜನ ಇದ್ದಾರೆ ಸರ್ ಆರೋಪಿಗಳು?
ಅದೇ ಈಗ ಇನ್ವೆಸ್ಟಿಗೇಷನಲ್ಲಿ ನಾವು ಮಾಡಬೇಕಾಗ್ತದೆ ಎಷ್ಟು ಜನ ಇದ್ದಾರೆ ಏನು ಅಂತೇಳಿ.
ಅಂದರೆ ಇಬ್ಬರು ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಈ ಕಂಪ್ಲೇಂಟಲ್ಲಿ ತಗೋತೀವಿ, ಏನು ಅವ್ರ ಕಂಪ್ಲೇಂಟ್ ಏನು ಕೊಡ್ತಾರೆ ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ಕೈಗೊಳ್ತೀವಿ. ಯಾರೇ ಇದ್ರೂ ಅವ್ರನ್ನ ಯಾರನ್ನೂ ಬಿಡಲ್ಲ.
ಸರ್, ಎಕ್ಸಾಕ್ಟ್ ಪ್ಲೇಸ್ ಎಲ್ಲಿ ಆಗಿದ್ದು?
Sakarayapatna ದಲ್ಲಿ ನಮ್ಮ Sakarayapatna ದಲ್ಲಿ ಹೋಗ್ಬೇಕಾದ್ರೆ ಟುವರ್ಡ್ಸ್ ಕಡೂರು ಹೋಗ್ಬೇಕಾದ್ರೆ ರೈಟ್ ಸೈಡಿಗೆ ಒಂದು ಮಡ್ ರೋಡ್ ಬರುತ್ತೆ, ಆ ಮಡ್ ರೋಡಲ್ಲಿ ಆಗಿದೆ.
ಈ ರೀತಿಯ ಒಂದು ಭೀಕರ ಕೃತ್ಯ ಬಹುತೇಕ Sakarayapatna ದ ಒಂದು ಸ್ಟೇಷನ್ ಲಿಮಿಟಲ್ಲಿ ಅಥವಾ ಕಡೂರು ತಾಲೂಕಲ್ಲಿ ಯಾವತ್ತೂ ಕೂಡ ನಡೆದಿರಲಿಲ್ಲ. ಇದಾಗಿರ್ತಕ್ಕಂಥ ಘಟನೆ ನೋಡಿದ್ರೆ ಇದು ನಿಜಕ್ಕೆ 100ಕ್ಕೆ 100 ಇಂಟೆನ್ಷನ್ ಇದು. ಹಾಗಾಗಿ ಏನು ಭಾಳಷ್ಟು ದಿನಗಳಿಂದ ಈ ರೀತಿಯ ಒಂದು ಎರಡು ಕ್ಷುಲ್ಲಕ ಘಟನೆಗಳು ನಡೀತಾ ಇತ್ತು. ಆವಾಗಲೇ ಸ್ವಲ್ಪ ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ರೆ ಇಷ್ಟ ಆಗ್ತಿರ್ಲಿಲ್ವೇನೋ. ಆದರೆ ಅಂತಿಮವಾಗಿ ಈಗ ನಾವು ಕಳ್ಕೋಬೇಕಾಗಿದೆ. ಒಂದು ಸಣ್ಣ ಘಟನೆಗೋಸ್ಕರ ಒಂದು ಜೀವನೇ ತೆಗೆಯೋ ಮಟ್ಟಕ್ಕೆ ಇಳಿತಾರೆ ಪಾಪಿಗಳು ಅಂತ ಹೇಳಿದ್ರೆ ಅಂಥ ಪಾಪಿಗಳ ಮೇಲೆ ಯಾರಿವತ್ತು ಘಟನೆ ಕಾರಣ ಆಗಿದ್ದಾರೆ ಅಂಥ ಪಾಪಿಗಳನ್ನ ಆದಷ್ಟು ಬೇಗ ಪೊಲೀಸ್ ಇಲಾಖೆ ಅವ್ರನ್ನ ಬಂಧಿಸಿ ಕ್ರಮ ಕೈಗೊಳ್ಳಲೇಬೇಕು. ಜೊತೆಯಲ್ಲಿ ಇವತ್ತು ಒಂದು ಸ್ವಂತ ಮಗಳು, ಇನ್ನು 4ನೇ ಕ್ಲಾಸಲ್ಲಿರ್ತಕ್ಕಂಥ ಮಗಳನ್ನ ಇವತ್ತು ಬಿಟ್ಟು ಅವ್ನು ಕಳ್ಕೊಂಡು ಹೋಗಿದ್ದಾನೆ ಅಂದರೆ ಆ ಒಂದು ನೋವನ್ನು ಆ ಕುಟುಂಬ ತಡ್ಕೊಳ್ತಕ್ಕಂಥದ್ದು ಭಾಳ ಕಷ್ಟ. ಅದರಲ್ಲೂ ಈ ರೀತಿಯ ಕ್ರೂರ ಕೃತ್ಯ ಬಹುತೇಕ ನಮ್ಮ ಜಿಲ್ಲೆಯಲ್ಲೇ ಯಾವತ್ತು ನಡೆದಿದೆಯಲ್ಲೋ ಗೊತ್ತಿಲ್ಲ, ಅಂಥ ಕ್ರೂರ ಕೃತ್ಯ ಅವತ್ತು ನಡೆದಿದೆ. ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂಥ ಅಪರಾಧಿಗಳನ್ನ ಕೂಡಲೇ ಬಂಧಿಸಬೇಕು. ಈಗ ನಾನು ಪೊಲೀಸ್ ಇಲಾಖೆಯವ್ರ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದು ಇಬ್ಬರು ಬಂಧಿತ ಆಗಿದ್ದಾರೆ, ಇನ್ನೂ ಹತ್ತತ್ರ 8 ಜನ ತಪ್ಪಿಸ್ಕೊಂಡಿರ್ತಕ್ಕಂಥ ಸಂಖ್ಯೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದಷ್ಟು ಬೇಗ ಅವ್ರನ್ನ ಬಂಧಿಸ್ಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಾರೆ.
ಏನು ಕಾರಣಕ್ಕಾಯ್ತಂತ ಸರ್? ಏನಾದ್ರು ಮಾಹಿತಿ ಇದೆ ಸರ್? ಏನೋ ಬ್ಯಾನರ್ ತೆರವು ವಿಷಯವಾಗಿ ಏನೋ ಟ್ರ್ಯಾಕ್ಟರಲ್ಲಿ ಏನೋ ಗಲಾಟೆ ಆಯಿತು, ನಂತರ ಮರ್ಡರ್ ಆಯಿತು ಅಂತ ಸರ್.
ಇಲ್ಲ, ನಾನು ಘಟನಾ ಸ್ಥಳಕ್ಕೂ ಕೂಡ ಹೋಗಿದ್ದೆ. ಅಲ್ಲಿದ್ದಂಥ ಸ್ಥಳೀಯರು ಹೇಳಿದ್ದೇನು ಅಂತ ಹೇಳಿದ್ರೆ, ಇದು ಆ್ಯಕ್ಚುಲಿ Sakarayapatnaದಲ್ಲಿ ಈತ ಸುಮ್ಮನೆ ನಿಂತಿದ್ದ, 8-8:30 ಗಂಟೆಯಲ್ಲಿ ಸುಮ್ಮನೆ ನಿಂತಿದ್ದ. ವಿನಾಕಾರಣ ಅಲ್ಲಿರ್ತಕ್ಕಂಥ ಬ್ಯಾನರ್ ಬಿತ್ತಾ ಇರ್ತಕ್ಕಂಥ ಹುಡುಗರು ಕುಡಿದ ಮತ್ತಿನಿಂದ ಈತನ ರೇಗಿಸಿದ್ರು. ಆದರೂ ಕೂಡ ಆತ ಸುಮ್ಮನೆ ಹೋದ. ಆಮೇಲೆ ಯಾಕೆ ಹಿಂಗಾಯ್ತು ಅಂತಕ್ಕಂಥದ್ದನ್ನ ಸ್ಥಳೀಯರು ಹೇಳ್ತಾರೆ. ಮತ್ತು ಯಾವುದೇ ವಿಚಾರಗಳಾದರೂ ಕೂಡ ಯಾವುದು ಕೂಡ ಪೂರ್ವ ನಿಯೋಜಿತ ಆಗದಲ್ಲೇ ಈ ರೀತಿಯ ಕೃತ್ಯಗಳು ಆಗೋದಿಲ್ಲ. ತನಿಖೆಯಿಂದ ಅಷ್ಟೇ ಸ್ಪಷ್ಟ ಮಾಹಿತಿ ಬರ್ಲಿಕ್ಕೆ ಸಾಧ್ಯ. ತನಿಖೆ ಆಗಲೇಬೇಕು. ಯಾರ್ಯಾರು ಬಂಧಿತರಾಗಿದ್ದಾರೆ ಅವ್ರ ಮೊಬೈಲ್ಗಳನ್ನ CDR ಹಾಕಬೇಕು. ಇಲ್ಲಿ ಭಾಳಷ್ಟು ವಿಚಾರಗಳಿದೆ ತನಿಖೆ ಮಾಡ್ತಕ್ಕಂಥದ್ದು. ಒಂದು ಸ್ಪಷ್ಟ ತನಿಖೆ ಆಗಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತೀನಿ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.